ಫ್ರೆಂಡ್ಸ್, ಎಲ್ಲರಿಗೂ ಶುಭ ಮಧ್ಯಾಹ್ನ. ಮಧ್ಯಾಹ್ನದಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಹೂವು ತಂದಿದ್ದೀನಿ. ಈ ಹೂವು ಯಾಕಂದರೆ ಹೊಸ್ದಾಗಿ ಹೂವು ವ್ಯಾಪಾರ ಮಾಡೋರಿಗೆ ಅನುಕೂಲ ಆಗಲಿ ಅಂತ. ಯಾವತ್ತೂ ಅಷ್ಟೇ ವರ್ಕ್ ಫ್ರಮ್ ಹೋಮ್ ಅಂತ ಇದ್ದರೆ ನಾವೇ ಎಫರ್ಟ್ ಹಾಕಬೇಕು. ನೋಡಿ, ನಾನು ಇದು ಎಲ್ಲ ಸೇರಿ ಜಸ್ಟ್ ಒಂದು 200 ರೂಪಾಯಿ ಹೂವು ತಂದಿದ್ದೀನಿ. 185 ರೂಪಾಯಿ ಆಯಿತು. ಸೊ ಇಲ್ಲಿ ನಾನು ಏನು ಮಾಡಿದ್ದೀನಿ, ಕನಕಾಂಬ್ರ, ಮಲ್ಲಿಗೆ, ಕಾಕಡ ತೊಗೊಂಡಿಲ್ಲ. ಯಾಕಂದರೆ ದೇವ್ರ ಹೂವು ಫಸ್ಟು ನೋಡೋಣ ಅಂತ ನಾನು ಇಲ್ಲಿ ಸಾಮಂತಿಗೆ, ಎರಡು ಥರ ಸಾಮಂತಿಗೆ ತೊಗೊಂಡಿದ್ದೀನಿ. ತೋರಿಸ್ತೀನಿ ಇರಿ ನಿಮಗೆ. ಇದು ರೋಸು ನೋಡಿ, ರೋಸು ಅರ್ಧ ಕೆಜಿ ತೊಗೊಂಡಿದ್ದೀನಿ, ಸಾಮಂತಿಗೆ ಅರ್ಧ ಕೆಜಿ. ಇದು ಬಂದು ಬಿಡಿ ಹೂವು ಯಾರಾದರೂ ಕೇಳ್ತಾರಲ್ಲ ಅವ್ರಿಗೆ ಮಾರೋಕ್ಕೆ ಬಿಡಿ ಹೂವು ಇದು ತೊಗೊಂಡಿದ್ದೀನಿ ಅರ್ಧ ಕೆಜಿ. ನೋಡಿ, ಇದು ಕಟ್ಟಿ ಇವಾಗ ಕಟ್ಟಬೇಕು. ಕಟ್ಟಿರೋ ಇದು ಕಟ್ಟೋ ಹೂವು ಇವಾಗ ಕಟ್ತೀನಿ. ಮೊಳ ಒಂದು ಮೊಳ ಆ ಥರ ಮಾರೋದಕ್ಕೆ. ಸೊ ಈ ಥರ ನೀವು ತೊಗೊಂಡು ಬಂದು ಇವಾಗ ಇವತ್ತು ಬುಧವಾರ. ಸೊ ಬುಧವಾರ ಹೋಗಿ ನೀವು ಹೂವು ತೊಗೊಂಡು ಬಂದು ಯಾವ್ಯಾವ ಹೊಸ್ದಾಗಿ ವ್ಯಾಪಾರ ಮಾಡೋರು ಫಸ್ಟು ತಿಳ್ಕೊಳ್ಳಿ. ಸೋಮವಾರ, ಗುರುವಾರ, ಶುಕ್ರವಾರ, ಶನಿವಾರ, ಮಂಗಳವಾರ. ಈ ಮಂಗಳವಾರ ಮತ್ತು ಗುರುವಾರ ಬಂದು ಸ್ವಲ್ಪ ವ್ಯಾಪಾರ, ಶನಿವಾರ ಹಂಗೆ ಹಿಂಗೆ ಹೆಚ್ಚು ಕಮ್ಮಿ ಆಗುತ್ತೆ. ಆದರೆ ಸೋಮವಾರ ಶುಕ್ರವಾರ ಅಂತೂ ಡೆಫಿನೆಟ್ಲಾಗಿ ವ್ಯಾಪಾರ ಹಾಗೇ ಆಗುತ್ತೆ. ಹೊಸ್ದಾಗಿ ಮಾಡೋರು ದಯವಿಟ್ಟು ಸಣ್ಣ ಸಣ್ಣ ಇಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ ಹೂವು ವ್ಯಾಪಾರ. ಯಾಕಂದರೆ ನಾನು ನೋಡಿದ್ದೀನಿ, ನಮ್ಮ ಅಕ್ಕ ಅವರು ವ್ಯಾಪಾರ ಮಾಡ್ತಾರೆ ನಮ್ಮ ರಿಲೇಟಿವ್ಸಲ್ಲಿ. ಸೊ ಅವರು ಹೀಗೇ ಮುಡ್ಕೊಳ್ಳೋ ಹೂವನೂ ಅಷ್ಟೇ ಸೋಮವಾರ ಶುಕ್ರವಾರ ಹಬ್ಬಗಳಲ್ಲಂತೂ ಆ ಹೂವನೂ ಅಷ್ಟೇ ನೀವು ಸೀಸನಲ್ ಟೈಮಲ್ಲಿ ತೊಗೊಳ್ಳಿ. ಇವಾಗ ಶ್ರಾವಣ ಮಾಸ ಮುಗಿದೋಯ್ತು, ಇವಾಗ ಭಾದ್ರಪದ ನಡೀತಾ ಇದೆ, ಗಣೇಶ ಹಬ್ಬನೂ ಮುಗೀತು. ಅದಕ್ಕೇನು ಮಾಡಿ, ವಾರದಲ್ಲಿ ಏನೋ ವಾರನ ನೆನ್ಪಿಟ್ಕೊಂಡು ಹೂವು ತೊಗೊಂಡು ಬರೋದನ್ನ ನೋಡಿ. ತುಂಬ ತುಂಬ ಹೆಚ್ಚಾಗಿ ತಂದರು. ಇವಾಗ ಮಳೆಗಾಲ, ಹೂವು ತುಂಬ ಹಾಳಾಗ್ಬಿಡುತ್ತೆ, ಆಮೇಲೆ ತೊಗೊಳ್ಳಲ್ಲ, ತೊಗೊಳ್ಳೋರು ತೊಗೊಳ್ಳಲ್ಲ, ನಿಮಗೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದು ಹೂ ಮೊಳ ಈ ಥರ ಬಿಡಿ ಹೂವಾದರೂ ನೀವು ಎರಡು ಮಿಕ್ಸ್ ಮಾಡಿ 50 ರೂಪಾಯಿ ಇಲ್ಲ 45 ರೂಪಾಯಿ ಆದರೂ ನೀವು ಕೊಡ್ಬೋದು. ಸ್ವಲ್ಪ ವಿಚಾರಿಸಿ ಅಕ್ಕಪಕ್ಕ ಹೇಗೆ ಮಾರ್ತಾಯಿದ್ದಾರೆ, ಇಲ್ಲ ನೀವೇ ತೊಗೊಳ್ಳಿ. ಅದಕ್ಕಿಂತ ಒಂದು 5 ರೂಪಾಯೋ 3 ರೂಪಾಯೋ ಕಮ್ಮಿ ಇಟ್ಕೊಂಡು ಮಾರಿದ್ರೆ ನಿಮ್ಮ ಕಡೆ ಗಿರಾಕಿಗಳು ನಿಮ್ಮ ಹತ್ರ ಹುಡುಕೊಂಡು ಬರ್ತಾರೆ. ಹೂವು ಯಾವಾಗೂ ಫ್ರೆಶ್ ಆಗಿದ್ದು ಚೆನ್ನಾಗಿ ಕೊಟ್ಟರೆ ದಯವಿಟ್ಟು ಅವರು ಖಂಡಿತ ನಿಮ್ಮ ಹತ್ರ ಬರ್ತಾರೆ. ಇದೊಂದು ಹೊಸ್ದಾಗಿ ವ್ಯಾಪಾರ ಮಾಡೋರಿಗೆ ಒಂದು ಅನುಕೂಲ ಆಗಲಿ, ಬೆನಿಫಿಟ್ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಕಟ್ಟಿ ಯಾವ ರೀತಿ ಮಾರೋದು ಅಂತಲೂ ನಾನು ತೋರಿಸ್ತೀನಿ. ಹೂವು ಸೊ ಈ ಥರ ಕಟ್ಟಿರೋ ಹೂವು ಕೂಡ ನೀವು ತಂದು ಮೊಳ 35 ರೂಪಾಯಿ, 40 ರೂಪಾಯಿ ಆ ಥರ ಮಾರ್ಬೋದು. ಹಬ್ಬಗಳಲ್ಲಿ 50ರಿಂದ 80, 100ವರೆಗೂ ಓಡುತ್ತೆ ಹೂವು. ಸೊ ಇದನ್ನು ನೀವು ನೋಡಿಕೊಂಡು ಹೂವು ಹೆಂಗಿದೆ, ಫ್ರೆಶ್ ಆಗಿದೆಯಾ, ಬಾಡಾಗಿದೆಯಾ ನೋಡಿಕೊಂಡು ವ್ಯಾಪಾರ ಮಾಡಿ. ಫಸ್ಟ್ ಟೈಮ್ ಯಾರನ್ನೂ ಮೊದಲನೇ ಸತಿ ವ್ಯಾಪಾರ ಮಾಡೋರಿಗೆ ಸ್ವಲ್ಪ ನೋಡಿಕೊಂಡು ವ್ಯಾಪಾರ ಮಾಡಿ, ಯಾಕಂದರೆ ಲಾಸ್ ಆಗಬಾರ್ದು. ಚಿಕ್ಕದ್ರಿಂದನೇ ವ್ಯಾಪಾರ ಮಾಡ್ಕೊಂಡೋಗಿ ಆಮೇಲೆ ಆಮೇಲೆ ವರ್ತನೆ ಕೊಡಿ ಅಂಗಡಿಗಳಿಗೆ, ಆಫೀಸ್ಗಳಿಗೆ, ಇಲ್ಲ ಡೈಲಿ ಆಫೀಸ್ ಹೋಗೋರಿಗೆ ಮುಡ್ಕೊಳ್ಳೋಕ್ಕೆ ಎಲ್ಲ ಹೂವು ತೊಗೊಳ್ತಾರೆ. ಈ ಥರ ವರ್ತನೆ ಇಟ್ಕೊಂಡ್ರೆ ನೀವು ನಿಮ್ಮ ಒಂದು ಕಂಟಿನ್ಯೂಸ್ ಎಂದಿನ ಲಾಂಗ್ ಟರ್ಮ್ ಒಂದು ಆದಾಯ ನಿಮಗೆ ಪ್ರತಿ ತಿಂಗಳು ಆದಾಯ ನಿಮಗೆ ಬರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೂವದಲ್ಲಿ ಲಾಸ್ ಆಗುತ್ತೆ, ಆಗಲ್ಲ ಅಂತಲೇ ಹೇಳ್ತಾರೆ. ಆದರೆ ನಾವು ನೋಡಿಕೊಂಡು ಯಾವ ಟೈಮಲ್ಲಿ ಹೂವು ತೊಗೊಳ್ಬೇಕು, ಯಾವ ಟೈಮಲ್ಲಿ ಅದನ್ನು ಹೆಚ್ಚಿಗೆ ಮಾರಬೇಕು, ಯಾವ ಟೈಮಲ್ಲಿ ಅದನ್ನು ನಾವು ಏನು ಕಮ್ಮಿ ಕೊಡಬೇಕು ಅನ್ನೋದನ್ನು ನೋಡ್ಕೊಂಡು ಮಾರಿದ್ರೆ ನಿಮಗೆ ಹೂವದಲ್ಲಿ ವ್ಯಾಪಾರ ಅದಕ್ಕೆ. ನಮ್ಮ ಅಜ್ಜಿನೂ ಹೂವು ವ್ಯಾಪಾರ ಮಾಡಿದರು, ಆ ಅನುಭವ ನನಗೆ ಇದೆ. ಮತ್ತು ನಮ್ಮ ರಿಲೇಟಿವ್ಸಲ್ಲೂ ನಮ್ಮ ಅಕ್ಕನವರು ವ್ಯಾಪಾರ ಮಾಡ್ತಾಯಿದ್ದಾರೆ ಸಂಪಂಗಿ ರಾಮನಗರದಲ್ಲಿ. ಸೊ ಬ್ಯಾಂಗ್ಳೂರಲ್ಲೇ ಅವರು ಒಂದು ಜೀವನಕ್ಕೋಸ್ಕರ ಹೂವು ವ್ಯಾಪಾರ ಮಾಡ್ತಾಯಿರೋದು. ಆ ಒಂದು ಅನುಭವಕ್ಕೆ ನಾನು ಹೇಳ್ತಾಯಿದ್ದೀನಿ. ವರ್ಕ್ ಫ್ರಮ್ ಹೋಮು ಅದು ಇದು ಅಂತ ದಯವಿಟ್ಟು ಯಾರೂ ಮೋಸ ಹೋಗಬೇಡಿ. ನೀವೇ ಒಂದು ಬಂಡವಾಳ ಹಾಕಿ 10 ರೂಪಾಯಿ ದುಡಿದ್ರು ನಿಮ್ಮ ಸ್ವಂತ ನೀವೇ ಓನಾಗಿ ದುಡಿತಾ ಇದ್ದೀರಾ ಅನ್ನೋ ನಿಮಗೆ ಒಂದು ಖುಷಿ ಇರುತ್ತೆ. ಇನ್ನೊಬ್ಬರ ಕೈ ಕೆಳಗಡೆ ಲಕ್ಷ ದುಡಿದ್ರು ಅದು ಒಬ್ಬರ ಕೈ ಕೆಳಗಡೆ ದುಡಿದ್ವಿ ಅನ್ನೋ ಒಂದು ತೃಪ್ತಿ ಇರಲ್ಲ ನಮಗೆ. ಸೊ ಇದು ನಾವು ಒಂದು 10 ರೂಪಾಯಿ ದುಡಿದ್ರು ನಾವೇ ಓನರಾಗಿ ದುಡಿತೀವಿ ಅನ್ನೋ ಒಂದು ಭರವಸೆ ಹೇಳ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಕೊಡಿ. ಇಷ್ಟ ನನ್ನ ವಿಡಿಯೋ ಹೀಗೆ ಫಾಲೋ ಮಾಡ್ತಾಯಿರಿ. ಹೊಸ ಹೊಸ ವಿಡಿಯೋ ನಿಮಗೆ ಆದಷ್ಟು ಬೇಗ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಇಲ್ಲಾಂದರೆ ಮಾರ್ಕೆಟಲ್ಲಿ ಮಾರು ಸಿಗುತ್ತೆ ನಿಮಗೆ. ಯಾವ ಥರ ಇದು ಈ ಥರ ಬಿಡಿ, ಈ ಥರ ಬೇಡ ನಮಗೆ ಅಂತ ಇದ್ರು ಒತ್ತಾಗಿ ಇದೆರಡು ಕಟ್ಟಿಬಿಟ್ಟು ರೋಸು ಎರಡು ಮಿಕ್ಸ್ ಮಾಡಿ ನಾನು ಈಗ ನಿಮಗೆ ಒಂದು ತೋರ್ಸೋಕ್ಕೋಸ್ಕರ ಈ ಥರ ನಾನು ಕಟ್ಟಿದ್ದೀನಿ ಅಷ್ಟೇ. ಇದು ರೋಸು ಮಿಕ್ಸ್ ಮಾಡಿ ಮತ್ತು ಏನು ತುಳಸಿ ಮಿಕ್ಸ್ ಮಾಡಿ ಕಟ್ತಾರೆ. ಆಮೇಲೆ ನಿಮಗೆ ಒಂದು ದಿನದಿಂದ ದಿನಕ್ಕೆ ಒಂದು ಏನು ಯಾವ ಥರ ಮಾರಿದ್ರೆ ಹೆಂಗೆ ಹೋಗುತ್ತೆ ಅನ್ನೋದು ಹೂವು ನಿಮಗೆ ಒಂದು ಗೊತ್ತಾಗುತ್ತೆ. ಇಲ್ಲ ಮಾರು ತೊಗೊಂಡು ಬಂದು ನೀವು ಡೈರೆಕ್ಟಾಗಿ ರೆಡಿಮೇಡ್ ತೊಗೊಂಡು ಬಂದು ಕೂಡ ನೀವು ಇಲ್ಲಿ ಮಾರ್ಬೋದು. ಎಕ್ಸ್ಪೆಷಲಿ ಸೋಮವಾರ ಶುಕ್ರವಾರ ಹೂವು ಖಂಡಿತ ಹೋಗೇ ಹೋಗುತ್ತೆ. ಇಲ್ಲ ನಿಮಗೆ ನಡೆಯ ಹುಡುಗರು ಇದ್ದಾರೆ ಮನೇಲಿ, ಬೀದಿ ಬೀದಿ ವ್ಯಾಪಾರ ಮಾಡ್ಕೊಂಡು ಬರ್ತಾರೆ ಅಂದರೆ ಖಂಡಿತ ಸೈಕಲಲ್ಲೋ ಅಥವಾ ಗಾಡೀಲೋ ಕಳಿಸಿ, ವ್ಯಾಪಾರ ಖಂಡಿತ ಹೂವು ವ್ಯಾಪಾರ ಆಗುತ್ತೆ ಈ ಒಂದು ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ.
19 is the amount time change.